ರೈತರಿಗೆ ಒಂದು ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿ ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನ ಕೊಟ್ಟರು. ನಾನು ವೇದಿಕೆ ಮೂಲಕ ಈ ವೇದಿಕೆ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ನೀವೇನು ಘನಕಾರ್ಯ ಮಾಡಿದಿರಿ, ಇವತ್ತು ರೈತರಿಗೆ ಯಾವ ಸ್ಪಂದನೆ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದ ಜನ ನಿಮ್ಗೆ ಯಾಕೆ ಮತವನ್ನ ಕೊಡಬೇಕು, ಅದನ್ನ ಇವತ್ತು ರಾಜ್ಯದ ಜನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ, ರಾಜ್ಯದ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇವತ್ತು ನೋಡ್ತಾ ಇದ್ದಾರೆ, ಇವತ್ತು ಇವತ್ತು ಬಜೆಟ್ ನಲ್ಲಿ ಇವತ್ತು ಬಿಜೆಪಿ ಸರ್ಕಾರ ಇದ್ದಾಗ, ಜೆಡಿಎಸ್ ಸರ್ಕಾರ ಇದ್ದಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಅವರ ಒಂದು ಏಳಿಗೆಯನ್ನ ಬಯಸಿ ಬಜೆಟ್ ನಲ್ಲಿ ಇವತ್ತು ಹದಿನೈದು ಸಾವಿರ ಕೋಟಿನ ಇಟ್ಟಿದ್ರು. ಈ ಸರ್ಕಾರ ಬಂದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ದಲಿತರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಅಭಿವೃದ್ಧಿ ಹಣವನ್ನ ಬೇರೆ ಕಡೆಗೆ ವರ್ಗಾವಣೆ ಮಾಡಿರ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದೀರಿ. ಒಟ್ಟಾರೆಯಾಗಿ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಒಂದು ಕಡೆ ಬೆಲೆ ಏರಿಕೆ, ಮತ್ತೊಂದು ಕಡೆ ಜನರಿಗೆ ಕಿವಿ ಕಿವಿಗೆ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ಇವತ್ತು ಮನೆಗಳಿಗೆ ಉಚಿತ ವಿದ್ಯುತ್ ಅನ್ನು ಕೊಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ತಾವು ಗಮನಿಸಿ, ನಿಮ್ಮ ಯಜಮಾನರು ನಿಮ್ಮ ಮನೆ ಮಕ್ಕಳು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಬರೋಕ್ಕೂ ಮುಂಚೆ ಆ ವ್ಯಾಪಾರ ಎಲ್ಲೆಲ್ಲ ಇವತ್ತು ದಿನಸಿ ಅಂಗಡಿ ಇಟ್ಕೊಂಡಿರ್ತಾರೆ, ಯಾರೋ ಹಿಟ್ಟಿನ ಗಿರಣಿ ಇಟ್ಕೊಂಡಿರ್ತಾರೆ, ಇನ್ಯಾರೋ ಪಾಪ ಬಡವ ಸೈಕಲ್ ಶಾಪ್ ಇಟ್ಕೊಂಡಿರ್ತಾನೆ. ಇವತ್ತು current bill BJP JDS ಸರ್ಕಾರ ಬರೋಕ್ಕೂ ಮುಂಚೆ, ಇವತ್ತೇನು ಕಾಂಗ್ರೆಸ್ ಸರ್ಕಾರ ಬರೋಕ್ಕೂ ಮುಂಚೆ ಎರಡ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಬರ್ತಾ ಇದ್ರೆ ಇವತ್ತು ಆರ್ ಸಾವಿರ ರೂಪಾಯಿ ಎಂಟು ಸಾವಿರ ರೂಪಾಯಿ ಬಿಲ್ ಬರ್ತಾ ಇದೆ. ಒಂದ್ ಕಡೆ ಉಚಿತ ವಿದ್ಯುತ್ ಅಂತ ಹೇಳ್ತಾರೆ, ಮತ್ತೊಂದು ಕಡೆ ವ್ಯಾಪಾರಸ್ಥರಿಗೆ ಏಳೆಂಟು ಸಾವಿರ ಇವತ್ತು ಬಿಲ್ ಜಾಸ್ತಿ ಬರ್ತಾ ಇದೆ. ಮತ್ತೊಂದು ಕಡೆ ಇವತ್ತು ಉಚಿತ ಬಸ್ ಅಂತ ಹೇಳ್ತಾರೆ ಮಹಿಳೆಯರಿಗೆ, ಗೃಹಿಣಿಯರಿಗೆ. ಮತ್ತೊಂದು ಕಡೆ ಇವತ್ತು ಗಂಡ್ಮಕ್ಳು ಓಡಾಡ್ತಾ ಇದ್ದಾರೆ, ಮೂವತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಬಸ್ ಟಿಕೆಟ್ ಇವತ್ತು ದರ ಜಾಸ್ತಿ ಆಗಿರ್ತಕ್ಕಂಥದ್ದು. ಹೌದಾನೆ? ಬಸ್ಸಿನ ಟಿಕೆಟ್ ದರ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಜಾಸ್ತಿ ಆಗಿರ್ತಕ್ಕಂಥದ್ದು. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಒಂದು ಕೈಯಲ್ಲಿ ಕೊಡ್ತಕ್ಕಂಥದ್ದು ಮತ್ತೊಂದು ಕೈಯಲ್ಲಿ ಕಿತ್ಕೊಳ್ತಕ್ಕಂಥ ಕೆಲಸ ಮಾಡ್ತಿದೆ ಹೊರತು ಇವತ್ತು ಒಂದು ಲಕ್ಷ ಕೋಟಿ ಎಂದು ಸಾಲ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ. ಒಂದು ಒಂದು ಲಕ್ಷ ಕೋಟಿ ಇವತ್ತು ಸಾಲವನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಸರ್ಕಾರ ಇದೆ, ಅದು ಬಡವರ ವಿರೋಧಿ ಸರ್ಕಾರ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ಇವತ್ತು ಕೂಡ ಬಡವರು ಬಡವರಿಗೋಸ್ಕರ. ಸಿದ್ದರಾಮಯ್ಯನವರ ಫೋಟೋ ಹಾಕೊಂಡು ಅವರೇ ಕೊಟ್ಟಿರ್ತಕ್ಕಂಥ ಅಕ್ಕಿ ಅಂತ ಹೇಳ್ತಿದ್ದಾರೆ ಹೊರತು ಒಂದು ಕೆಜಿ ಅಕ್ಕಿನೂ ಕೂಡ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇಲ್ಲ. ರಾಜ್ಯದಲ್ಲಿ ದೇಶದಲ್ಲಿ ಬಡವರಿಗೆ ಕೊಡ್ತಾ ಇರ್ತಕ್ಕಂಥ ಅಕ್ಕಿ ಅದು ನರೇಂದ್ರ ಮೋದಿಜಿ ಕೊಡ್ತಾ ಇರ್ತಕ್ಕಂಥ ಅಕ್ಕಿನೇ ಹೊರತು ಕಾಂಗ್ರೆಸ್ ಸರ್ಕಾರ ಯಾವುದೇ ಅಕ್ಕಿನ ಕೊಡ್ತಾ ಇಲ್ಲ. ನಾನು ಮೊದಲ ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ, ಇವತ್ತು ಲೋಕಸಭಾ ಚುನಾವಣೆ ಈ ಸೂರ್ಯ ಚಂದ್ರ ಇರುವುದಕ್ಕೆ ಸತ್ಯನೋ ದೇಶದಲ್ಲಿ.
ನರೇಂದ್ರ ಮೋದಿಜಿ ನೇತೃತ್ವದ ಬಿಜೆಪಿ ಎನ್ಡಿಎ ಸರ್ಕಾರ ಬರ್ತಕ್ಕಂಥದ್ದು ಅಷ್ಟೇ ಸತ್ಯ, ಯಾರು ಕೂಡ ತಪ್ಪಿಸೋಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ತುಮಕೂರು ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ V Somanna ಅವರು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿಕೂಟ ಇವತ್ತು Karnataka ರಾಜ್ಯದಲ್ಲಿ ಏನಿದೆ, ಸನ್ಮಾನ್ಯ ದೇವೇಗೌಡಜಿಯವರು, ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರು ದೇಶದಲ್ಲಿ ದೇಶದ ಭವಿಷ್ಯಕ್ಕೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ, ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ಮಾಜಿ ಪ್ರಧಾನಮಂತ್ರಿ ದೇವೇಗೌಡಜಿಯವರು ಕೂಡ ನಮ್ಮ ಬಿಜೆಪಿ ಜೆಡಿಎಸ್ ಪಕ್ಷದವರು ಮಿತ್ರ ಏನು ಮಿತ್ರ ಪಕ್ಷ ಹೊರಟಿದೆ, ಅದಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ತುಮಕೂರು ಲೋಕಸಭಾ ಕ್ಷೇತ್ರ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಸೋಮಣ್ಣ ಅವರು ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಗೆಲ್ಲಿರ್ತಕ್ಕಂಥ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಇಷ್ಟೇನೆ, ನಮ್ಮ ನಮ್ಮ ಬೂತ್ಗಳಲ್ಲಿ ನಮ್ಮ ನಮ್ಮ ಬೂತ್ಗಳಲ್ಲಿ ನೂರು ಓಟು ಇನ್ನೂರು ಓಟು ಕಳೆದ ಚುನಾವಣೆಗಿಂತಲೂ ಕೂಡ ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿದಾಗ ಸೋಮಣ್ಣ ಅವರು ನಿಶ್ಚಿತವಾಗಿ ಎರಡು ಲಕ್ಷಕ್ಕೂ ಹೆಚ್ಚು ಅಂತರದಿಂದ.
ಮತ್ತು ಜೆಡಿಎಸ್ ಪಕ್ಷಗಳ ಮೈತ್ರಿಯ ಅಭ್ಯರ್ಥಿಯಾಗಿದ್ದಾರೆ. ಅವರ ಪರವಾಗಿ ಈ ದಿನ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕ್ರಿಯಾಶೀಲ, ಅತ್ಯಂತ ಉತ್ತಮವಾದ ಸಂಘಟನಾಕಾರರಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ವಿಜಯೇಂದ್ರ ಅವರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನನ್ನ ಸಹೋದರ ಸನ್ಮಾನ್ಯ ಸುರೇಶ್ ಬಾಬು ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಸೋಮಣ್ಣ ಅವರಿಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದೀರಿ. ವೇದಿಕೆ ಮೇಲೆ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಬಸವರಾಜ್ ಅವರು ಆಸೀನರಾಗಿದ್ದಾರೆ. ಅದೇ ರೀತಿಯಲ್ಲಿ ಮಾಜಿ ಸಚಿವರು, ಶಾಸಕ ಮಿತ್ರರು ಆಗಿರ್ತಕ್ಕಂಥ ಗೋಪಾಲಣ್ಣವರು ಸಹ ಈ ವೇದಿಕೆ ಮೇಲಿದ್ದಾರೆ. ನಮ್ಮ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಹಲವಾರು ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿದ್ದಾರೆ. ಜೊತೆಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಚಿಕ್ಕನಾಯಕನಹಳ್ಳಿಯ ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರು ಈ ಸಭೆಯಲ್ಲಿ ಭಾಗವಹಿಸಿ ಸೋಮಣ್ಣ ಅವರಿಗೆ ತಮ್ಮ ಆಶೀರ್ವಾದವನ್ನ ನೀಡತಕ್ಕಂಥ ನಿಟ್ಟಿನಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿ ಸಂದೇಶವನ್ನು ಕೊಟ್ಟಿದ್ದೀರಿ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದ ವಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಈಗಾಗಲೇ ವಿಜಯೇಂದ್ರ ಅವರು ಹಲವಾರು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಸುರೇಶ್ ಬಾಬು ಅವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಸೋಮಣ್ಣ ಅವರು ಸೋಮಣ್ಣ ಅವರು ಹಿಂದೆ ಕೆ ಎಚ್ ಪಟೇಲ್ ಅವರ ಮಂತ್ರಿಮಂಡಲದಲ್ಲಿ ಮಂತ್ರಿಗಳಾಗಿದ್ದಾಗ ಚಿಕ್ಕನಾಯಕನಹಳ್ಳಿಯ ನಗರಕ್ಕೆ ಒಂದು ಫೈರ್ ಸ್ಟೇಷನ್ ಕೊಟ್ಟಿರ್ತಕ್ಕಂಥದ್ದನ್ನ ಮತ್ತು ಅವರು ವಸತಿ ಸಚಿವರಾಗಿ ಚಿಕ್ಕನಾಯಕನಹಳ್ಳಿಗೆ ಸುಮಾರು ನಾಲ್ಕು ಸಾವಿರ ಮನೆಗಳನ್ನ ಕಟ್ತಕ್ಕಂಥ ಒಂದು ಆದೇಶವನ್ನು ಕೊಟ್ಟದ್ದನ್ನ ಸುರೇಶ್ ಬಾಬು ಅವರು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡಿದ್ದಾರೆ. ಸೋಮಣ್ಣ ಅವರು ಉತ್ತಮವಾದಂತಹ ಆಡಳಿತಗಾರರಿದ್ದಾರೆ. ಸಮಾಜದ ಒಂದು ಅಭಿವೃದ್ಧಿಗೆ ಅವರದೇ ಆದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬೆಂಗಳೂರು ನಗರದಲ್ಲಿ ಬೆಂಗಳೂರು ನಗರದ ಅಭಿವೃದ್ಧಿಗೂ ಸಹ ಉತ್ತಮವಾದ ರೀತಿಯ ಕೆಲಸಗಳನ್ನು ನಿರ್ವಹಣೆ ಮಾಡಿದ್ದಾರೆ. ಇವತ್ತಿನ ಈ ಒಂದು ಲೋಕಸಭಾ ಚುನಾವಣೆ ಇಡೀ ದೇಶದಾದ್ಯಂತ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ದೇಶದ ಒಂದು ಭದ್ರತೆಯ ದೃಷ್ಟಿಯಿಂದ ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಲೇಬೇಕು ಅಂತಕ್ಕಂಥ ಒಂದು ವಾತಾವರಣ ಇಡೀ ದೇಶದಲ್ಲಿ ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿಯಲ್ಲಿ Karnataka ರಾಜ್ಯದಲ್ಲೂ ಎಲ್ಲರ ಒಂದು ಭಾವನೆಗಳು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ನ ಒಂದು ಮೈತ್ರಿಯ ಒಂದು ಒಡಂಬಡಿಕೆಯಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಲಿಕ್ಕೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ವಾತಾವರಣ ಇದೆ. ಈ ಒಂದು ಸಂದರ್ಭದಲ್ಲಿ ನಾನು ಚಿಕ್ಕನಾಯಕನಹಳ್ಳಿಯ ಎಲ್ಲ ನನ್ನ ತಂದೆ ತಾಯಿಗಳಿಗೆ ಈ ವೇದಿಕೆ ಮುಖಾಂತರ ಈ ಒಂದು ಕ್ಷೇತ್ರದಲ್ಲಿ ಸುರೇಶ್ ಬಾಬು ಅವರು ಬಡವರ ಪರವಾಗಿ ಪ್ರಾಮಾಣಿಕವಾಗಿ ನನ್ನ ಪ್ರತಿ ಕುಟುಂಬವು ನನ್ನ ಒಂದು ತಂದೆ ತಾಯಂದಿರು ನನ್ನನ್ನು ಬೆಳೆಸಿರ್ತಕ್ಕಂಥ ನನ್ನ ಒಂದು ಪೋಷಕರು ಅಂತಕ್ಕಂಥ ಒಂದು ಭಾವನೆಯಲ್ಲಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸವನ್ನ ಅತ್ಯಂತ ಸೌಮ್ಯ ಸ್ವಭಾವದ ಗುಣವನ್ನೇ ಹೊಂದಿದ್ದಾರೆ ಸುರೇಶ್ ಬಾಬು ಅವರು. ಬಹುಶಃ ಅವರ ಒಂದು ನಡವಳಿಕೆಯನ್ನ ನಡವಳಿಕೆಯನ್ನ ಈ ಒಂದು ಚಿಕ್ಕನಾಯಕನಹಳ್ಳಿಯ ಕ್ಷೇತ್ರದಲ್ಲಿ ಎಲ್ಲ ಸಮಾಜದ ಬಂಧುಗಳು ಅವರನ್ನು ಆಶೀರ್ವದಿಸ್ತಕ್ಕಂಥದ್ದನ್ನ ನಾನೇನು ನೋಡಿದ್ದೇನೆ. ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ನಾನು ಹಲವಾರು ಬಾರಿ ಹಲವಾರು ಹಳ್ಳಿಗಳಿಗೆ ಭೇಟಿ ಕೊಟ್ಟಂಥದ್ದು. ಇವತ್ತು ನನಗೆ ಈ ಒಂದು ತಾಲೂಕಿನ ಅಭಿವೃದ್ಧಿ ಬಹಳ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿದೆ. ಹಳ್ಳಿಗಳಲ್ಲಿ ಇವತ್ತು ನಮ್ಮ ರೈತರು, ಅದು ವೀರಶೈವ ಸಮಾಜ ಇರಲಿ, ಕುರುಬ ಸಮಾಜ ಇರಲಿ, ಎಲ್ಲ ಸಮಾಜಗಳಲ್ಲಿ ಒಂದು ಕೃಷಿಯನ್ನು ಮಾಡಬೇಕಾದ್ರೆ ಮಳೆಯ ಆಧಾರದ ಮೇಲೆ ಕೃಷಿಯನ್ನು ಮಾಡ್ತಕ್ಕಂಥವ್ರು ಏನಿದ್ದೇವೆ. ಈ ವರ್ಷ ರೈತರು ಬೆಳೆದಂತ ಒಂದು ರಾಗಿ ಬೆಳೆ ಸಹ ಇವತ್ತು ನಿಮ್ಮ ರೈತರಿಗೆ ದೊರಕಲಿಲ್ಲ. ನಮ್ಮ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಬೆಂಬಲ ಬೆಲೆಯನ್ನು ಕೊಟ್ಟು ಖರೀದಿ ಮಾಡ್ತಕ್ಕಂಥದ್ದು ಸರಿಯಾದ ರೀತಿ ನಡೆಯಲಿಲ್ಲ. ಅದ್ರ ಜೊತೆಗೆ ಕುಡಿಯುವ ನೀರಿನ ಸಮಸ್ಯೆಗಳು, ಹಳ್ಳಿ ಹಳ್ಳಿಗಳಲ್ಲಿ ಬರಗಾಲವನ್ನು ಕಾಣ್ತಾ ಇದ್ದೇವೆ, ನೀರಿನ ಕೊರತೆಯನ್ನು ಕಾಣ್ತಾ ಇದ್ದೇವೆ. ಆದರೂ ಸಹ ಈ ಒಂದು ಸರ್ಕಾರದಲ್ಲಿ ಗ್ರಾಮೀಣ ಪ್ರದೇಶದ ನನ್ನ ರೈತ ಬಂಧುಗಳ ಬದುಕಿಗೆ ಯಾವೊಂದು ಮಟ್ಟದಲ್ಲಿ ರೈತರ ಬದುಕನ್ನು ಉಳಿಸಲಿಕ್ಕೆ ಸರ್ಕಾರದಿಂದ ನೆರವುಗಳನ್ನು ಕೊಡಬೇಕಾಗಿತ್ತು, ಆ ನೆರವುಗಳು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ. ಡಿಪ್ಲೊಮಾ ಕಾಲೇಜು ಬೇಕು ಅಂತ ಇಲ್ಲಿಗೆ ಮುಂದಿನ ವರ್ಷ ತಂದು ಕೊಡ್ತೀವಿ. ಮುಂದಿನ ವರ್ಷ ಅದಷ್ಟೇ ಡಿಪ್ಲೊಮಾ ಕಾಲೇಜಲ್ಲ, ನಾನು ಗಮನಿಸ್ತಾ ಇದ್ದೇನೆ. ಇವತ್ತು ಚಿಕ್ಕನಾಯಕನಹಳ್ಳಿನಲ್ಲಿ ನಮ್ಮ ಹಳ್ಳಿಯ ಮಕ್ಕಳು ಓದ್ತಕ್ಕಂಥದ್ದೇನಿದೆ, ಇವತ್ತಿನ ಒಂದು ಮೆಡಿಕಲ್ಗೂ ಇಂಜಿನಿಯರ್ಗೂ ಸೇರಬೇಕಾದ್ರೆ ಸರಿಯಾದ ರೀತಿಯ ತರಬೇತಿಗಳಿಲ್ಲದೆ ಹಳ್ಳಿಯ ಮಕ್ಕಳು C E T exam, M A ನಮ್ಮ ನೀಟ್ ಎಕ್ಸಾಮ್ನಲ್ಲಿ ಪಾಸ್ ಮಾಡ್ಲಿಕ್ಕೆ ಆಗಲ್ಲ. ಅಂತ ಬಡ ಕುಟುಂಬದ ಮಕ್ಕಳು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂದ್ರೆ ಹಣದ ಒಂದು ಕೊರತೆ ಇದೆ, ಆರ್ಥಿಕ ಕೊರತೆಗಳು. ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಸುರೇಶ್ ಬಾಬು ಅವರು ಇಲ್ಲಿ ಬಹಳ ಒಂದು ಬಡ ಕುಟುಂಬದ ನಮ್ಮ ರೈತರ ಮಕ್ಕಳೇನಿದ್ದಾರೆ, ಆ ಮಕ್ಕಳಿಗೆ ಸಿಇಟಿನಲ್ಲಿ ಸಿಇಟಿನಲ್ಲಿ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಆ ಮಕ್ಕಳ ತರಬೇತಿಯನ್ನು ಕೊಡ್ತಕ್ಕಂಥದ್ದಕ್ಕೆ ವೈಯಕ್ತಿಕವಾಗಿ ಅವರೇ ಒಂದು ಇನ್ಸ್ಟಿಟ್ಯೂಟ್ ಪ್ರಾರಂಭ ಮಾಡಿದ್ದಾರೆ. ಹಳ್ಳಿಯ ಮಕ್ಕಳು ಇವತ್ತು ಸಿಇಟಿನಲ್ಲಿ ಮೆಡಿಕಲ್ ಇಂಜಿನಿಯರಿಂಗ್ ಸೇರಬೇಕು ಅಂತಕ್ಕಂಥದ್ದು. ಇದು ಸುರೇಶ್ ಬಾಬು ಅವರ ನಡವಳಿಕೆ ಏನಿದೆ, ಅವರು ಈ ಬಾರಿ ಸೋಮಣ್ಣ ಅವರಿಗೆ ದಾಖಲೆಯ ಮತದ ಬಹುಮತವನ್ನ ನಿಮ್ಮೆಲ್ಲರ ಆಶೀರ್ವಾದದಿಂದ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶ್ರಮವನ್ನು ಹಾಕತಕ್ಕಂಥ ಕೆಲಸಕ್ಕೆ ಹೊರಟಿದ್ದಾರೆ. ಇವತ್ತು ಸೋಮಣ್ಣ ಅವರ ಗೆಲುವಿಗೆ ನಿಮ್ಮೆಲ್ಲರ ಆಶೀರ್ವಾದ ಅವಶ್ಯಕತೆ ಇದೆ. ಕಾಂಗ್ರೆಸ್ ಸರ್ಕಾರ ಬಂದು ಹತ್ತು ತಿಂಗಳಾಗಿದೆ. ಈಗ ವಿಜಯೇಂದ್ರ ಅವರು ಹೇಳಬೇಕಾದ್ರೆ ಒಂದು ರೈತರು ಇವತ್ತು ಬೋರ್ವೆಲ್ಗಳಿಗೆ ಕನೆಕ್ಷನ್ ತಗೊಳ್ಳಿಕ್ಕೆ, ಟಿ ಸಿ ಹಾಕೊಳ್ಳಿಕ್ಕೆ ಏನು ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಬೇಕಾದಂತ ಪರಿಸ್ಥಿತಿ ಅಂದಾಗ ಈಗ ನಮ್ಮ ಯುವಕರು ಹೇಳ್ತಾ ಇದ್ರು ಒಂದೂವರೆ ಲಕ್ಷ ಎರಡು ಲಕ್ಷ ಕೇಳ್ತಾರೆ ಅಂತ. ಇವತ್ತು ವಿದ್ಯುತ್ ಶಕ್ತಿಯನ್ನ ಏಳು ಗಂಟೆ ನಿರಂತರವಾಗಿ ರೈತರು ಕೊಡ್ತೀವಿ ಅಂತ ಹೇಳಿ ಬಹುಶಃ ಒಂದು ಗಂಟೆ ಎರಡು ಗಂಟೆ ಸಹ ಇವತ್ತು ವಿದ್ಯುತ್ ಶಕ್ತಿ ದೊರಕ್ತಾ ಇಲ್ಲ ಅಂತಕ್ಕಂಥ ಹಲವಾರು ಕಡೆ ಹೇಳ್ತಾರೆ. ಬರಗಾಲಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ರೈತರಿಗೆ ಪರಿಹಾರ ಕೊಡಬೇಕು ಅಂದಾಗ ಹೆಕ್ಟರ್ಗೆ ಕೇವಲ ಎರಡು ಸಾವಿರ ರೂಪಾಯಿಗಳನ್ನು ನಿಮಗೆ ಕೊಟ್ಟರೆ ನೀವು ಬೆಳೆದಿರ್ತಕ್ಕಂಥ ಬೆಳೆ ನಷ್ಟಕ್ಕೆ ಆ ಎರಡು ಸಾವಿರ ರೂಪಾಯಿ ನಿಮ್ಮನ್ನ ಮುಂದೆ ಬದುಕಲಿಕ್ಕೆ ಮತ್ತೆ ಕೃಷಿ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದನ್ನ ಬಹುಶಃ ನಿಮಗೆ ಅದರ ಅನುಭವ ಇದೆ. ಪೇಪರ್ ಅಡ್ವರ್ಟೈಸ್ಮೆಂಟ್ಗೆ ಮುನ್ನೂರು ಕೋಟಿ ಖರ್ಚು ಮಾಡ್ತಾರೆ. ಇವತ್ತು ಎಂಬತ್ತೈದು ತೊಂಬತ್ತು ಲಕ್ಷ ರೈತ ಕುಟುಂಬಗಳ ಈ ಒಂದು ಪರಿಹಾರ ಕೊಡಲಿಕ್ಕೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಆರುನೂರು ಕೋಟಿ ಬಿಡುಗಡೆ ಮಾಡ್ತಾರೆ. ಆ ಆರುನೂರು ಕೋಟಿಲಿ ಕೇಂದ್ರ ಸರ್ಕಾರದಿಂದ ಕೊಡ್ತಕ್ಕಂಥದ್ದು ಸುಮಾರು ಐನೂರು ಐನೂರ ಐವತ್ತು ಕೋಟಿ ಕೊಟ್ಟರೆ ಇವರು ಇನ್ನೂರು ಕೋಟಿ ಕೊಟ್ಟಿದ್ದಾರೆ. ಇದು ರೈತರ ಬಗ್ಗೆ ಇರ್ತಕ್ಕಂಥ ಸರ್ಕಾರದ ಏನು ಒಂದು ಗೌರವ ಇಟ್ಕೊಂಡಿದ್ದಾರೆ ಅನ್ನೋದನ್ನು ಯೋಚನೆ ಮಾಡಿ. ಅದಷ್ಟೇ ಅಲ್ಲ, ಇವತ್ತು ಐದು ಗ್ಯಾರಂಟಿಗಳ ಬಗ್ಗೆ ಏನ್ ಪ್ರಚಾರ ಮಾಡ್ತಾ ಇದ್ದಾರೆ, ಆ ಐದು ಗ್ಯಾರಂಟಿ ಕೊಡಲಿಕ್ಕೆ ಒಂದು ಲಕ್ಷದ ಐದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಆ ಸಾಲ ತೀರಿಸೋರು ಯಾರು? ನೀವೇ ಆ ಸಾಲ ತೀರಿಸಬೇಕು. ಹೆಣ್ಣು ಮಕ್ಕಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಆ ಹೆಣ್ಣು ಮಕ್ಕಳು ಕೊಡ್ತಕ್ಕಂಥ ಎರಡ್ ಸಾವಿರ ರೂಪಾಯಿನ ಜೊತೆಗೆ ಆ ಕುಟುಂಬದಲ್ಲಿ ಎರಡ್ ಸಾವಿರ ರೂಪಾಯಿ ತಗೊಳ್ಳೋ ಹೆಣ್ಣು ಮಕ್ಕಳ ಕುಟುಂಬದಲ್ಲಿ ಯಾರು ಕೆಲಸ ಮಾಡ್ತಾರೆ, ದುಡಿಮೆ ಮಾಡ್ತಾ ಇದ್ದಾರೆ, ಅವರು ಹಳ್ಳಿಗಳಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ಬೋದು, ಸಂಜೆ ಬೆಳಗ್ಗೆಯಿಂದ ಸಾಯಂಕಾಲ ಶ್ರಮ ಪಟ್ಟು ನಿಮ್ಮ ದೇಹಕ್ಕೆ ದಂಡನೆ ಆಗಿರೋದ್ರೆ ನಾವೇ ನಿಮಗೆ ಪ್ರೋತ್ಸಾಹ ಕೊಡ್ತೀವಿ. ಒಂದ್ ಕಡೆ ಸಾಯಂಕಾಲ ಆಯ್ತು ಅಂದ್ರೆ ಮದ್ಯದ ಅಂಗಡಿ ಹೋಗಿ ಒಂದು ಕ್ವಾರ್ಟರ್ ಬಾಟ್ಲು ಖರೀದಿ ಮಾಡಬೇಕು ಅಂದ್ರೆ ಹಿಂದೆ ಇತ್ತು ಐವತ್ತು ರೂಪಾಯಿ, ಇವತ್ತು ಇನ್ನೂರ ಐವತ್ತು ರೂಪಾಯಿ ಕೊಟ್ಟು ಕೊಂಡ್ಕೋಬೇಕು ನೀವು. ಇದು ಸರ್ಕಾರ ಇದು ಸರ್ಕಾರ ಇದು ಕೊಟ್ಟಿರ್ತಕ್ಕಂಥ ಬಡವಳಿ. ನಮ್ಮ ತಾಯಿಗಳು ಅರ್ಥ ಮಾಡ್ಕೋಬೇಕು. ಒಂದ್ ಕಡೆ ನಿಮ್ಗೆ ಎರಡ್ ಸಾವಿರ ಕೊಡ್ತಿದ್ದೀವಿ ಅಂತಾರೆ, ಮತ್ತೊಂದ್ ಕಡೆ ನಿಮ್ಮ ಯಜಮಾನರುಗಳು ಹೋಗಿ ಸಾಯಂಕಾಲ ಮದ್ಯ ಅಂಗಡಿ ಖರ್ಚು ಮಾಡುವಂತಾರಲ್ಲ, ಅದು ತಿಂಗಳಿಗೆ ಲೆಕ್ಕ ತಗೊಂಡ್ರೆ ಆರ್ ಸಾವಿರ ರೂಪಾಯಿ ಸರ್ಕಾರಿ ಕಟ್ಟಬೇಕು. ನಿಮ್ಮ ಕುಟುಂಬದಲ್ಲಿ ಆರು ಸಾವಿರ ಕಟ್ಕೊಂಡು ಎರಡು ಸಾವಿರ ರೂಪಾಯಿ ನಿಮ್ಗೆ ಕೊಡ್ತಾವ್ರೆ. ಇದಕ್ಕೆ ಬದಲಾಗ್ತದೆ. ಇದಕ್ಕೆ ನುಡಿದಂತೆ ನಡೆದಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅಂತ. ನಾನು ಯಡಿಯೂರಪ್ಪನವರು ನಾನು ಮುಖ್ಯಮಂತ್ರಿ ಇದ್ದಾಗ, ಉಪಮುಖ್ಯಮಂತ್ರಿ ಇದ್ದಾಗ ಎರಡ್ ಸಾವಿರದ ಆರರಲ್ಲಿ ಹಳ್ಳಿಯ ಹೆಣ್ಣು ಮಕ್ಕಳು, ನಾನು ಗ್ರಾಮ ವಾಸ್ತವ್ಯಕ್ಕೆ ಬಂದಾಗ ಈ ಸಾರಾಯಿ ನಿಷೇಧ ಮಾಡಿ ಅಂತಕ್ಕಂಥದನ್ನ ಹಳ್ಳಿಯ ನನ್ನ ತಾಯಿದ್ರು ಹೇಳಿದ್ರು. ನಿಮಗೆ ಗೌರವ ಸಲ್ಲಿಸಲಿಕ್ಕೆ ಆ ಸಂದರ್ಭದಲ್ಲಿ ರಾಜ್ಯದಲ್ಲಿ ಸಂಪೂರ್ಣವಾಗಿ ಸಾರಾಯಿ ಮಾರಾಟ ಮಾಡೋದನ್ನು ನಿಷೇಧ ಮಾಡಿದೆ. ನಾವು ಮಾಡಿದ್ದು ಆ ಕೆಲಸ. ಅದ್ರ ಜೊತೆಗೆ ಲಾಟ್ರಿ, ನಮ್ಮ ಹಳ್ಳಿನಲ್ಲಿ ಯುವಕರುಗಳು ಏನೋ ಒಂದು ಆನ್ಲೈನ್ ಲಾಟ್ರಿಲಿ ಹಣ ಹಣ ಸಂಪಾದನೆ ಮಾಡ್ತೀವಿ ಅಂತ ದುಡಿಮೆ ಮಾಡಿದ್ದ ಹಣ ತಗೊಂಡೋಗಿ ಆನ್ಲೈನ್ ಲಾಟ್ರಿ ಅಂಗಡಿಗೆ ಹಾಕೋರು, ಸಾಲ ಸಾಲ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋರು. ಇದನ್ನ ಗಮನಿಸಿ ನಾನು ತೀರ್ಮಾನ ಮಾಡಿದೆ. ಅವತ್ತು ಈ ರಾಜ್ಯದಲ್ಲಿ ಯಾವುದೇ ರೀತಿಯ ಲಾಟ್ರಿ ಈ ರಾಜ್ಯದಲ್ಲಿ ಮಾರಾಟ ಮಾಡಬಾರ್ದು ಅಂತ ಹೇಳಿ ತೀರ್ಮಾನ ಮಾಡಿದಂಥದ್ದು. ಇದು ನಾವು ಬಡವರ ಪರವಾಗಿ ನಮ್ಮ ನಡವಳಿಕೆ ಏನಿದೆ ನಿಮಗೆ ನೆನಪಿಸ್ಕೊಡ್ತಾ ಇದ್ದೇನೆ. ಇನ್ನು ಕೊಬ್ಬರಿ ಬೆಲೆ, ಕೊಬ್ಬರಿ ಬೆಲೆ ಇವತ್ತು ಎಲ್ಲಿಗೆ ಬಂದಿದ್ದೀರಿ? ಅದು ಕಷ್ಟಪಟ್ಟು ಕೇಂದ್ರ ಸರ್ಕಾರದಲ್ಲಿ ಮೊನ್ನೆ ಮುನ್ನೂರ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅವರು ಹನ್ನೆರಡು ಸಾವಿರದ ಇನ್ನೂರ ಐವತ್ತು ಕೊಟ್ರೆ ಇಲ್ಲಿ ರಾಜ್ಯ ಸರ್ಕಾರ ಸಾವಿರದ ಇನ್ನೂರ ಐವತ್ತು ಹೇಳವ್ರೆ, ಇನ್ನೂ ಒಂದು ರೂಪಾಯಿ ಕೊಡ್ಲಿಲ್ಲ. ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕ್ವಿಂಟಾಲಿಗೆ ಹೆಚ್ಚಿನ ಹೆಚ್ಚುವರಿಯಾಗಿ ಕೊಡ್ತೀವಿ ಅಂತ ಹೇಳಿದ್ರು, ಘೋಷಣೆ ಮಾಡಿದ್ದಾರೆ, ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ. ಇದು ಸರ್ಕಾರ ರೈತರ ಬಗ್ಗೆ ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನೋದನ್ನ ಯೋಚನೆ ಮಾಡಿ. ಅದರಿಂದ ಇವತ್ತು ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಹಲವಾರು ರೀತಿಯ ದೇಶದ ಅಭಿವೃದ್ಧಿ, ಆರ್ಥಿಕವಾಗಿ ಸದೃಢವಾಗಿ ದೇಶ ಬೆಳೀತಕ್ಕಂಥ ನಿಟ್ಟಿನಲ್ಲಿ ಮುಖ್ಯ ರಸ್ತೆಗಳ ಒಂದು ಇಡೀ ದೇಶದಾದ್ಯಂತ ರಸ್ತೆಗಳು, ರೈಲ್ವೆ ಲೈನ್ಗಳಿರ್ಬೋದು. ಇವತ್ತು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಸ್ವಂತ ದುಡಿಮೆಯಲ್ಲಿ ಬದುಕ್ತಕ್ಕಂಥ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾನು ನಿಮಗೆ ಮನವಿ ಮಾಡ್ತೇನೆ, ಮುಂದೆ ಸೋಮಣ್ಣ ಅವರನ್ನ ಈ ಕ್ಷೇತ್ರದಲ್ಲಿ ತಾವು ಆಯ್ಕೆ ಮಾಡಿ ಕಳಿಸಿದಂತಹ ಒಂದು ಸನ್ನಿವೇಶದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಹಳ್ಳಿಯ ಹೆಣ್ಣು ಮಕ್ಕಳಿರ್ಬೋದು, ಯುವಕರಿಗೆ ಸ್ವಂತ ಉದ್ಯೋಗವನ್ನು ಮಾಡಲಿಕ್ಕೆ ಒಂದು ಲಕ್ಷದಿಂದ ಮೂರು ಲಕ್ಷ ರೂಪಾಯಿಗಳ ಬಡ್ಡಿ ರಹಿತವಾದಂತಹ ಸಹಾಯಧನವನ್ನು ಕೊಟ್ಟು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಆ ಕಾರ್ಯಕ್ರಮಗಳನ್ನ ಪ್ರತಿ ಬಡ ಕುಟುಂಬಗಳ ಒಂದು ಆರ್ಥಿಕ ಶಕ್ತಿಯನ್ನ ಬೆಳೆಸಲಿಕ್ಕೆ ನೀವು ಪ್ರತಿನಿತ್ಯ ಸರ್ಕಾರ ಕೂಡ ಎರಡ್ ಸಾವಿರಕ್ಕೆ ಒಂದ್ ಸಾವಿರ ಕೈಯೊಡ್ಡಬೇಕಾಗಿಲ್ಲ. ನೀವು ಇನ್ನೊಬ್ಬರಿಗೆ ನಿಮ್ಮ ಸ್ವಂತ ದುಡಿಮೆಯಿಂದ ಕೈ ಎತ್ತಿ ಇನ್ನೊಬ್ಬರಿಗೆ ಕೊಡ್ತಕ್ಕಂಥ ಆರ್ಥಿಕ ಶಕ್ತಿ ಈ ದೇಶದಲ್ಲಿ, ರಾಜ್ಯದಲ್ಲಿ ಬರಬೇಕಾಗಿದೆ. ಅದಕ್ಕೋಸ್ಕರವಾಗಿ ನರೇಂದ್ರ ಮೋದಿ ಅವರಿಗೆ ಈ ಬಾರಿ ನೀವು ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದ್ರೆ ಕೊಬ್ಬರಿ ಬೆಲೆ ನಾನು ಒಂದು ಮಾತು ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ.